ಭಟ್ಕಳ ಪಟ್ಟಣದಲ್ಲಿ "ಗ್ಲೋಬಲ್ ಎಂಟರ್ಪ್ರೈಸಸ್" ಎಂಬ ಹೆಸರಿನಲ್ಲಿ ಮನೆ ಬಳಕೆಯ ಸಾಮಗ್ರಿಗಳ ಅಂಗಡಿ ತೆರೆದು ನಕಲಿ ರಿಯಾಯಿತಿ ಯೋಜನೆಗಳ ಮೂಲಕ ಜನರಿಗೆ ಮೋಸ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಭಟ್ಕಳ ನಗರ ಶಹರ ಠಾಣೆ ಪೊಲೀಸರು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಬಂಧಿತ ಆರೋಪಿಗಳು ತಮಿಳುನಾಡು ಮೂಲದವರಾಗಿದ್ದಾರೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಆರೋಪಿಗಳು ಭಟ್ಕಳದ ಮಾರ್ಕೆಟ್ ರಸ್ತೆಯಲ್ಲಿರುವ ಮಿಸ್ಮಾಟೌ ಎದುರಿನ ಕಟ್ಟಡವೊಂದರಲ್ಲಿ ಅಂಗಡಿ ಆರಂಭಿಸಿದ್ರು. ತಾವು ಹತ್ತರಿಂದ ನಲವತ್ತು ಶೇಕಡದವರೆಗೆ ಭಾರಿ ರಿಯಾಯಿತಿ ನೀಡುವುದಾಗಿ ಗ್ರಾಹಕರನ್ನ ನಂಬಿಸಿ ಯೋಜನೆಯ ಹೆಸರಿನಲ್ಲಿ ಅವರಿಂದ ಹಣ ಸಂಗ್ರಹಿಸಿದ್ರು. ಹಣ ಪಡೆದ ಕೆಲವೇ ದಿನಗಳಲ್ಲಿ ಆರೋಪಿಗಳು ದಿಢೀರನೆ ಅಂಗಡಿಯನ್ನ ಬಂದ್ ಮಾಡಿ ಪರಾರಿಯಾಗಿದ್ರು. ಇದರಿಂದ ವಂಚನೆಗೊಳಗಾದ ಗ್ರಾಹಕರು ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಈ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮಿಳುನಾಡಿನ ನಿವಾಸಿಗಳಾದ ಎಂ ಗಣೇಶ್ ಮುತ್ತಯ್ಯ, ತ್ಯಾಗರಾಜನ್ ಶಿವಕಡಾಸಂ ಮತ್ತು ವಯನಾಥನ್ ಕರುಪ್ಪಯ್ಯ ಎಂಬುವವರನ್ನು ಭಟ್ಕಳ ನಗರ ಪೊಲೀಸರು ಬಂಧಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಪೊಲೀಸರ ತಂಡವು ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನು ಯಶಸ್ವಿಯಾಗಿ ಬಂಧಿಸುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕ ದೀಪನ್ ಎಂಎನ್ ಅವರ ಮಾರ್ಗದರ್ಶನ ಹಾಗೂ ಹೆಚ್ಚುವರಿ ಎಸ್ಪಿ ಕೃಷ್ಣಮೂರ್ತಿ ಜಿ, ಭಟ್ಕಳ ಉಪವಿಭಾಗದ ಡಿವೈಎಸ್ಪಿ ಮಹೇಶ್ ಎಂಕೆ ಅವರ ನೇತೃತ್ವದಲ್ಲಿ ಈ ಯಶಸ್ವಿ ಕಾರ್ಯಾಚರಣೆ ನಡೆಯಿತು. ನಗರ ಠಾಣೆಯ inspector Diwakar P M, P S I Naveen S Naik, P S I Thimmappa S ಹಾಗೂ ಸಿಬ್ಬಂದಿ ವರ್ಗದವರಾದ ವಿನಾಯಕ ಪಾಟೀಲ್, ದೀಪಕ್ ನಾಯ್ಕ್, ದಿನೇಶ್ ನಾಯ್ಕ್ ಸೇರಿದಂತೆ ಹಲವರು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದರು. Canara plus news, Bhatkal.